ಸೀತಾ ಆಗಷ್ಟೇ ಹೆಣ್ಣು ಮಗಳಿಗೆ ಜನ್ಮ ಕೊಟ್ಟಿದ್ದಳು. ಹೆಣ್ಣು ಹೆತ್ತಿದ್ದೇ ಘೋರ ಅಪರಾಧ ಎನ್ನುವಂತೆ ವರ್ತಿಸುತ್ತಿದ್ದರು ಗಂಡ, ಅತ್ತೆ, ಮಾವ. ಅವರ ಚುಚ್ಚುಮಾತುಗಳನ್ನು ದಿನವೂ ಕೇಳಿಯೂ ಕೇಳದ ಹಾಗೆ ಮೌನವಾಗಿ ಇರುತ್ತಿದ್ದಳು ಸೀತಾ. ಜನ್ಮ ಕೊಟ್ಟ ತಂದೆಯಿಂದಲೇ ತಿರಸ್ಕಾರಕ್ಕೆ ಒಳಪಟ್ಟಿತ್ತು ನನ್ನ ಹಸುಗೂಸು. ಅದಕ್ಕೆ ನಾಮಕರಣವನ್ನೂ ಯಾರೂ ಮಾಡುವರಿಲ್ಲ. ವಿಧಿಯೇ, ಎಂತಹ ಪರಿಸ್ಥಿತಿ ತಂದುಬಿಟ್ಟೆ. ತಂದೆ ತಾಯಿ ಎರಡೂ ಸ್ಥಾನದಲ್ಲಿ ನಿಂತು ನನ್ನ ಕೂಸಿಗೆ ಪ್ರೀತಿ ಎಂದು ನಾಮಕರಣ ಮಾಡುತ್ತಿದ್ದೇನೆ. ಇವಳಿಗೆ ಮುಂದೆ ತಂದೆಯ ಪ್ರೀತಿ ಹುಡುಕಿ ಬರುವ ಹಾಗೆ ನನ್ನ ಮಗಳು ಧೈರ್ಯದಿಂದ ಸಾಧಿಸಲಿ ಎಂದು ಹಾರೈಸು ದೇವ್ರೇ ಎಂದಳು ಸೀತಾ. ಪ್ರೀತಿ ಹುಟ್ಟಿದ ಕೆಲವು ತಿಂಗಳಲ್ಲಿಯೇ ಸೀತಾಳಿಂದ ಶಾಶ್ವತವಾಗಿ ದೂರಾದ ಪತಿ ರಾಮ್ ಡಿವೋರ್ಸ್ ನೀಡಿ ಬೇರೊಂದು ವಿವಾಹವಾಗಿ ಬೇರೆ ಸಂಸಾರ ಮಾಡಿದನು. ಪುಟ್ಟ ಕೂಸನ್ನು ಬಿಟ್ಟು ಹೋಗಲು ಮನಸ್ಸಾದರೂ ಹೇಗೆ ಬಂತೋ ರಾಮನಿಗೆ ಅಂತ ಅನಿಸುತ್ತೆ ಅಲ್ವಾ? ಆದರೆ ರಾಮನ ಒಳ ಕಾರಣವೇ ಬೇರೆ ಇದೆ. ಸೀತಾಳಿಗೆ ಮತ್ತೊಂದು ಮಗುವನ್ನು ಹೆರಲು ಸಾಧ್ಯವಿಲ್ಲ. ಗರ್ಭಕೋಶ ತೆಗೆದುಬಿಟ್ಟಿದ್ದಾರೆ. ಗಂಡು ಮಗುವಿನ ಅಪೇಕ್ಷೆ ಇಟ್ಟ ರಾಮನಿಗೆ ಆದ ನಿರಾಸೆ ಹೆಂಡತಿ ಮಕ್ಕಳಿಂದ ದೂರ ಮಾಡಿತು. ಇಂತಹ ಸಂದರ್ಭದಲ್ಲಿ ಒಂಟಿ ಹೆಣ್ಣಾದ ಸೀತಾಳಿಗೆ ತವರಿಗೆ ಹೋಗಿ ಇರಲು ಪ್ರೀತಿಸುವ ಅತ್ತಿಗೆ ಇಲ್ಲ, ಸಾಂತ್ವನ ನೀಡುವ ಅಣ್ಣನಿಲ್ಲ. ಹೆತ್ತವರೇ ಭಾರವೆಂದು ಭಾವಿಸಿರುವ ಅಣ್ಣ ಅತ್ತಿಗೆ. ಹೇಗೆ ತಾನೇ ಗಂಡ ಬಿಟ್ಟ ಹೆಣ್ಣಿಗೆ ಆಶ್ರಯವಾಗುವರು? ಸಾಯಬೇಕು ಅಂದರೆ ಕೈಯಲ್ಲಿ ಪುಟ್ಟ ಕೂಸು. ನನ್ನ ಹಣೆಬರಹ ನಾನೇ ನೋಡಿಕೊಳ್ಳಬೇಕು ಅಲ್ಲವೇ? ಅವರಿವರ ಮನೆ ಕೆಲಸ ಮಾಡಿ ಮಗುವನ್ನು ಸಾಕುತ್ತಾಳೆ. ಸೀತಾ ಮನಸ್ಸು ಮಾಡಿದ್ದರೆ ಅವಳು ಕೂಡ ಇನ್ನೊಂದು ಮದುವೆಯಾಗಬಹುದಿತ್ತು. ಆದರೆ ಪ್ರೀತಿಗೆ ತಂದೆ ಪ್ರೀತಿ ಸಿಗಲಾರದು ಎಂಬ ವಾಸ್ತವತೆ ಅರಿತಿರುತ್ತಾಳೆ. ಹೆಣ್ಣು ಎಂಬ ಕಾರಣಕ್ಕೆ ಸಿಗದ ಪ್ರೀತಿ ಹುಡುಕಿಕೊಂಡು ಬರಬೇಕು, ಆ ಮಟ್ಟಕ್ಕೆ ನನ್ನ ಮಗಳು ಸಾಧಿಸಬೇಕು ಎಂದು ನಿರ್ಧರಿಸುತ್ತಾಳೆ. ಅವಳು ಕೆಲಸ ಮಾಡುವ ಮನೆಯ ಒಡತಿಗೆ ಮಕ್ಕಳಿಲ್ಲದ ಕಾರಣ ಪ್ರೀತಿಯನ್ನೇ ಸ್ವಂತ ಮಗಳ ಹಾಗೆ ನೋಡಿಕೊಳ್ಳುತ್ತಾರೆ. ಅವಳ ಓದಿಗೆ ಅವರೇ ಸಹಾಯಕರಾಗಿ ನಿಲ್ಲುತ್ತಾರೆ. ಸೀತಾ ಯಾವಾಗಲೂ ಹೇಳುತ್ತಾಳೆ, ನನ್ನ ಹಾಗೆ ನಿನ್ನ ಜೀವನ ಆಗಬಾರದು, ಏನಾದರೂ ಸಾಧನೆ ಮಾಡು. ಹೆಣ್ಣು ಮಗುವೆಂದು ಬಿಟ್ಟು ಹೋದ ನಿನ್ನ ತಂದೆ ನಿನಗೆ ಸಹಾಯ ಕೇಳಿಕೊಂಡು ಬರಬೇಕು. ಆಗ ನನ್ನ ಮಗಳಾಗಿದ್ದು ಸಾರ್ಥಕವೆಂದು ಮತ್ತು ಮನೆಕೆಲಸದವಳ ಮಗಳು ಮನೆಕೆಲಸದವಳೇ ಆಗುತ್ತಾಳೆ, ಅದಕ್ಕೆ ಲಾಯಕ್ಕು ಅವಳು. ನನ್ನ ಮಗನ ಹಾಗೆ ಡಾಕ್ಟ್ರು ಕಲೆಕ್ಟ್ರು ಆಗ್ತಾಳಾ ಇಲ್ಲವಲ್ಲ ಎಂದಿದ್ದಾರೆ. ಆ ಮಾತು ಮೀರಿ ಬೆಳೆದು ತೋರಿಸು ಮಗಳೇ ಎಂದಿದ್ದಾರೆ ನನ್ನ ಅಮ್ಮ.
ಅದಕ್ಕಾಗಿಯೇ ಧೈರ್ಯವಾಗಿ ಯಾರೇನೇ ಅಂದರೂ, ಅಪ್ಪ ಇಲ್ಲದ ಮಗಳು ಎಂದು ಆಡಿಕೊಂಡರೂ ಅದ್ಯಾವುದನ್ನೂ ಲೆಕ್ಕಿಸದೆ ಮನಸ್ಸಿಟ್ಟು ಓದುತ್ತಿರುವೆ ಸರ್ ಎಂದಾಗ ಗುರುಗಳ ಕಣ್ಣಲ್ಲಿ ಕಂಬನಿಧಾರೆ ಹರಿಯುತ್ತದೆ. ನಿನ್ನ ಓದಿಗೆ ನನ್ನಿಂದ ಏನಾದರೂ ಸಹಾಯ ಬೇಕಿದ್ದರೆ ಕೇಳು ಎಂದಾಗ, ಬೇಡ, ನನ್ನ ಅಮ್ಮ ಕೆಲಸ ಮಾಡುವ ಮನೆಯ ಒಡತಿ ಅದರ ವ್ಯವಸ್ಥೆ ಮಾಡಿದ್ದಾರೆ, ಈ ವಿಷಯದಲ್ಲಿ ನಾನು ಪುಣ್ಯವಂತೆ ಸರ್. ಶ್ರದ್ಧೆಯಿಂದ ಪ್ರೀತಿ ಓದಿ ಟಾಪರ್ ಆಗ್ತಾ ಹೋದಳು. ತಾಯಿಯ ಕನಸಿನಂತೆ ಪ್ರೀತಿ IAS ಪರೀಕ್ಷೆಯನ್ನು ಉನ್ನತ ಶ್ರೇಣಿಯಲ್ಲಿ ಪಾಸು ಮಾಡಿ ಅದೃಷ್ಟಕ್ಕೆ ತನ್ನದೇ ಜಿಲ್ಲೆಯಲ್ಲಿ ಅಧಿಕಾರಿಯಾಗಿ ಬಂದಾಗ ಸೀತಾ ಖುಷಿಯಿಂದ ಮಗಳನ್ನು ತಬ್ಬಿಕೊಂಡು ಹೇಳಿದಳು. ಒಂಟಿಯಾಗಿ ಹೆಣ್ಣು ಬದುಕು ಸಾಗಿಸುವುದು ಅಸಾಧ್ಯವೆಂದು ಧೈರ್ಯಗೆಟ್ಟು ಜೀವ ಕಳೆದುಕೊಂಡಿದ್ದರೆ ನಮಗೆ ಇಂದು ಈ ಸಂತೋಷ ಸಿಗುತ್ತಿರಲಿಲ್ಲ. ಇದಕ್ಕೆ ನಿನ್ನ ಪರಿಶ್ರಮ ಮತ್ತು ನಮ್ಮ ಮನೆಯ ಮಾಲೀಕರು ಶಿಕ್ಷಣದ ಸಂಪೂರ್ಣ ಜವಾಬ್ದಾರಿ ಹೊತ್ತು ನಿನ್ನ ಏಳಿಗೆ ಬಯಸಿದರ ಪ್ರತಿಫಲವಮ್ಮ ಎಂದಳು. ನಿಜ ಅಮ್ಮ, ನೀವಿಬ್ಬರೂ ನನಗೆ ತಾಯಂದಿರು, ನಿಮ್ಮ ಋಣ ಎಷ್ಟು ಜನ್ಮಕ್ಕೂ ತೀರಿಸಲಾರೆ ಎಂದು ಇಬ್ಬರನ್ನು ತಬ್ಬಿಕೊಂಡು ಆನಂದ ಬಾಷ್ಪ ಹರಿಸುತ್ತಾಳೆ. ಆಗ ಇಬ್ಬರೂ ಆಶೀರ್ವಾದ ಮಾಡಿ, ಇಲ್ಲಿಗೆ ಮುಗಿದಿಲ್ಲ ಪ್ರೀತಿ, ಇನ್ನು ಮುಂದೆ ಇದೆ. ಯಾವ ತಂದೆ ಹೆಣ್ಣೆಂದು ದೂರ ತಳ್ಳಿ ಹೋಗಿದ್ದನೋ ಆ ಪುಣ್ಯಪುರುಷ ಇದೇ ಊರಲ್ಲಿ ಇದ್ದಾನೆ. ಅವನು ನಿನ್ನ ಮಗಳು ಎಂದು ಒಪ್ಪಿಕೊಳ್ಳಬೇಕು ಹಾಗೂ ನನ್ನ ತಪ್ಪಿನ ಅರಿವು ಮಾಡಿಕೊಂಡು ಸೋತು ಶರಣಾಗಿ ಬರಬೇಕು. ಹಾಗೆ ಮಾಡಿ ತೋರಿಸು. ಇಲ್ಲಿ ನೋಡು, ಇವನೇ ನಿನ್ನ ತಂದೆ ರಾಮ್, ಇವಳು ನಿನ್ನ ತಂದೆಯ ಎರಡನೇ ಹೆಂಡತಿ ಸ್ನೇಹ, ತೇಜಸ್ ನಿನ್ನ ತಂದೆಯ ಗಂಡು ಸಂತಾನ ಎಂದು ಭಾವಚಿತ್ರ ತೋರಿಸಿ ಹೇಳಿದಾಗ ಪ್ರೀತಿ ಖುಷಿಯಿಂದ, ನನ್ನ ತಮ್ಮನ ತೇಜಸ್ ಅಮ್ಮ, ಇವನು ಎಷ್ಟು ಮುದ್ದಾಗಿದ್ದಾನೆ ಎನ್ನುತ್ತಾಳೆ. ಸೀತಾ, ನಿನಗೇನಾದರೂ ತಲೆ ಕೆಟ್ಟಿದ್ಯಾ? ದ್ವೇಷ ಮಾಡಬೇಕಾದವರನ್ನ ಪ್ರೀತಿ ಮಾಡ್ತೀಯಾ? ಅಮ್ಮ, ಇದರಲ್ಲಿ ಅಪ್ಪ ಮಾಡಿದ್ದು ತಪ್ಪು, ಚಿಕ್ಕಮ್ಮ ತೇಜಸ್ದು ಏನೂ ತಪ್ಪಿಲ್ಲ. ಹೌದು, ತೇಜಸ್ ನಿನಗೆ ಹೇಗೆ ಗೊತ್ತು? ಅಮ್ಮ, ಅವನು ನನ್ನ ಜೂನಿಯರ್, ವಿದ್ಯೆ ತಲೆಗೆ ಹತ್ತಲಿಲ್ಲ, ಹಾಗಾಗಿ ಅಲ್ಲಿ ಇಲ್ಲಿ ಕೆಲಸ ಮಾಡಿಕೊಂಡು ಇದ್ದ. ಅವನಿಗೆ ನಾನೇ ಜವಾನನ ಪೋಸ್ಟ್ ಖಾಲಿ ಇದೆ ಬಾ ಎಂದು ಕರೆದುಕೊಂಡು ಬಂದೆ. ಕ್ಷಮಿಸು ಅಮ್ಮ, ಅವನ ಓದು ಜ್ಞಾನಕ್ಕೆ ಅದೇ ಸರಿ ಇತ್ತು, ಹಾಗಾಗಿ ಕರೆದುಕೊಂಡು ಬಂದೆ. ಮೊದಲೇ ನನ್ನ ತಮ್ಮ ಎಂದು ಗೊತ್ತಿದ್ದರೆ ನಾನು ಬೇರೆಯೇ ವ್ಯವಸ್ಥೆ ಮಾಡುತ್ತಿದ್ದೆ. ನಿನ್ನ ಉದಾರ ಗುಣಕ್ಕೆ ಏನು ಹೇಳಲಿ ಪ್ರೀತಿ, ಕೈಯೆತ್ತಿ ಮುಗಿಯಬೇಕು ನಿನ್ನ ದೊಡ್ಡ ಗುಣಕ್ಕೆ. ಪ್ರೀತಿಗೆ ತಮ್ಮನೆಂದು ತಿಳಿದ ಮೇಲೆ ಹೆಚ್ಚು ಅಕ್ಕರೆ ತೋರಿಸುತ್ತಿದ್ದಳು. ತನ್ನ ಸ್ವಂತ ತಮ್ಮ ಎಂದು ಕಾಳಜಿ ಮಾಡುತ್ತಿದ್ದಳು.
ಅದನ್ನು ತೇಜಸ್ ತಂದೆ ರಾಮ್ ಹತ್ತಿರ ಬಂದು ಹೇಳುತ್ತಾನೆ. ಜಿಲ್ಲಾಧಿಕಾರಿಯಾಗಿ ನನ್ನ ಒಡಹುಟ್ಟಿದವಳ ಹಾಗೆ ಕಾಣುತ್ತಾರೆ ಅಪ್ಪ ಅವರು ಎಂದನು. ಹಾಗಿದ್ದರೆ ನೀನ್ಯಾಕೆ ಒಂದು ಮಾತು ಕೇಳಿ ಮತ್ತೊಂದು ದೊಡ್ಡ ಕೆಲಸ ಪಡೆಯಬಾರದು ಎಂದನು ರಾಮ್. ಆ ಕೇಳುವ ಕೆಲಸ ಬೇಕಿದ್ದರೆ ನೀವೇ ಮಾಡಿ, ನನಗೆ ಆಗಲ್ಲ ಎಂದನು ತೇಜಸ್. ಸರಿ, ನಾನೇ ಬಂದು ಮಾತನಾಡುವೆ ಎಂದನು ರಾಮ್. ಜಿಲ್ಲಾಧಿಕಾರಿಯನ್ನು ಕಾಣಲು ಬಂದನು ರಾಮ್. ಪ್ರೀತಿ 25 ವರ್ಷದಿಂದ ತಂದೆಯ ಮುಖವೇ ನೋಡಿರಲಿಲ್ಲ. ಮೊದಲ ಸಲ ತಂದೆಯನ್ನು ಕಂಡಾಗ ತಬ್ಬಿಕೊಂಡು ನಾನು ನಿಮ್ಮ ಮಗಳು ಎಂದು ಹೇಳಬೇಕು ಅನಿಸುತ್ತೆ. ಆದರೆ ಮೋಸಗಾರ ತಂದೆ ಮಾಡಿದ ತಪ್ಪು ಎಂದು ಒಪ್ಪಿಕೊಳ್ಳಲಿ ಎಂದು ಸುಮ್ಮನಾಗುತ್ತಾಳೆ. ಮಗಳು ಎಂಬುದೇ ತಿಳಿಯದ ವ್ಯಕ್ತಿ ರಾಮ್. ಮೇಡಂ ನಮಸ್ತೆ, ನಾನು ತೇಜಸ್ ಅವನ ತಂದೆ. ಅವನ ಕುರಿತು ಸ್ವಲ್ಪ ಮಾತನಾಡಬೇಕಿತ್ತು ಅನ್ನುತ್ತಾನೆ. ಮೊದಲು ಕುಳಿತುಕೊಳ್ಳಿ ಅಪ್ಪ. ಮೇಡಂ, ನೀವು ನನ್ನ ಅಪ್ಪ ಅಂತೀರಾ? ನೀವು ತೇಜಸ್ ತಂದೆ ಅಲ್ವಾ? ಅದಕ್ಕೆ ಹಾಗೆ ಅಂದೆ. ನನಗೆ ತಮ್ಮ ಇಲ್ಲ, ಹಾಗಾಗಿ ಅವನನ್ನು ನನ್ನ ಸ್ವಂತ ತಮ್ಮ ಅಂದುಕೊಂಡೆ. ಹಾಗಾಗಿ ನಿಮಗೆ ಅಪ್ಪ ಅಂದೆ. ನಿಮಗೆ ಹೆಣ್ಣು ಮಕ್ಕಳು ಅಪ್ಪ ಅನ್ನೋದು ಇಷ್ಟ ಇಲ್ಲ ಅಂದರೆ ಕರೆಯೋದಿಲ್ಲ ಬಿಡಿ ಸರ್. ಅಯ್ಯೋ, ಹಾಗ್ಯಾಕಂತೀಯ ಮಗಳೇ? ನನಗೂ ಹೆಣ್ಣು ಮಗಳು ಇಲ್ಲ. ಹಾಗೊಂದು ವೇಳೆ ಇದ್ದಿದ್ದರೆ ನಿನ್ನ ವಯಸ್ಸಿನವಳೇ ಆಗಿರುತ್ತಿದ್ದಳು. DC ಆಗಿ ನೀವು ನನ್ನ ಅಪ್ಪ ಅನ್ನೋದು ನನ್ನ ಪುಣ್ಯ, ಹಾಗೆ ಕರಿ. ಅಪ್ಪ, ತುಂಬ ದೊಡ್ಡ ಮನಸ್ಸು ನಿಮ್ಮದು, ಧನ್ಯವಾದಗಳು. ಆದರೂ ಒಂದು ಮಾತು ಕೇಳ್ತೀನಿ, ಬೇಸರ ಮಾಡ್ಕೋಬೇಡಿ. ನಾನು ಜಿಲ್ಲಾಧಿಕಾರಿಯಾಗಿರದೆ ಸಾಧಾರಣ ಮುಸುರೆ ತಿಕ್ಕುವಳ ಮಗಳಾಗಿದ್ದರೂ ಇಷ್ಟೇ ಪ್ರೀತಿಯಿಂದ ಈ ಪ್ರೀತಿಯನ್ನು ಕಾಣುತ್ತಿದ್ದೀರಾ? ರಾಮ್, ಹೆಣ್ಣು ಯಾರ ಮಗಳಾದರೇನು, ನನಗೆ ಹೆಣ್ಣು ಮಕ್ಕಳು ಅಂದರೆ ತುಂಬ ಇಷ್ಟ. ಆದರೆ ದೇವರು ನನಗೆ ಹೆಣ್ಣು ಮಕ್ಕಳನ್ನು ಕೊಡಲಿಲ್ಲ. ಭೇಷ್ ಅಪ್ಪ ಭೇಷ್. ಅಷ್ಟೊಂದು ಹೆಣ್ಣು ಮಕ್ಕಳನ್ನು ಇಷ್ಟಪಡೋ ನೀವು 25 ವರ್ಷಗಳ ಹಿಂದೆ ಸೀತಾ ಹೆಣ್ಣು ಮಗು ಹೆತ್ತಳು ಎಂಬ ಕಾರಣಕ್ಕೆ ಹಾಗೆ ಇನ್ನು ಮುಂದೆ ಯಾವ ಮಗುವನ್ನೂ ಹೇರಲು ಸಾಧ್ಯವಿಲ್ಲ ಎಂದು ತಿಳಿದ ಕ್ಷಣವೇ ಹಸುಗೂಸನ್ನು ಹೆಂಡತಿಯನ್ನು ಬಿಟ್ಟು ಡಿವೋರ್ಸ್ ಕೊಟ್ಟು ಬೇರೆ ಮದುವೆ ಆಗುವಾಗ ಎಲ್ಲಿತ್ತು ಮಗಳ ಮೇಲಿನ ಈ ಮಮಕಾರ? ಒಂಟಿ ಹೆಣ್ಣಿಗೆ ಯಾವುದೇ ಸಹಾಯ ನೀಡದೆ ಮುಸುರೆ ತಿಕ್ಕುವಳ ಮಗಳು ಮುಸುರೆ ತಿಕ್ಕಲೇ ಲಾಯಕ್ಕು ಎಂದು ಅಣುಕಿಸಿ ಮಾತನಾಡುವಾಗ ಎಲ್ಲಿ ಇತ್ತು ಅಪ್ಪ ಈ ಪ್ರೀತಿ? ನಿಮ್ಮ ಮಗ ಗಂಡು ಸಂತಾನ, ಏನು ಮಾಡಿಸಿದ್ದೀರಾ? ಕೇವಲ ಜವಾನ. ಹೀಯಾಳಿಸಿ ಮಾತನಾಡುವುದು ತುಂಬ ಸುಲಭ, ಆದರೆ ಅದರಂತೆ ನಡೆಯುವುದು ತುಂಬ ಕಷ್ಟ.
ಇದೆಲ್ಲ ನಿನಗೆ ಹೇಗೆ ಗೊತ್ತು? ಯಾವ ಮುಸುರೆ ತಿಕ್ಕುವಳಿಗೆ ನಿನ್ನ ಹಾಗೆ ನಿನ್ನ ಮಗಳು, ಅವಳಿಗೂ ಬೇರೆಯವರ ಮನೆ ಕೆಲಸಕ್ಕೆ ಹಚ್ಚು, ನಿನಗೇನು ನನ್ನ ಮಗನ ಹಾಗೆ ದೊಡ್ಡ ವ್ಯಕ್ತಿ ಮಾಡಲು ಸಾಧ್ಯವಿಲ್ಲ ಎಂದು ಅವಮಾನಿಸಿ ಹೋದರಲ್ಲ, ಅದೇ ಮುಸುರೆ ತಿಕ್ಕುವವಳ ಮಗಳು ಪ್ರೀತಿ. ನೋಡಿದ್ರಾ ಅಪ್ಪ, ಕಾಲ ಕೊನೆಗೆ ನನ್ನ ಕಾಲತ್ರ ತಂದು ನಿಲ್ಲಿಸಿತು ನಿಮ್ಮನ್ನ. ಸಾಧನೆ ಮಾಡೋಕೆ ಗಂಡು ಹೆಣ್ಣು ಮುಖ್ಯ ಅಲ್ಲ. ಗಟ್ಟಿ ಮನಸ್ಸು, ಸೋತರೂ ಧೃತಿಗೆಡದೆ ಮುಂದೆ ಸಾಗುವ ಧೈರ್ಯ ತುಂಬಿದ ಗುಂಡಿಗೆ. ಅದು ನನಗೂ ನನ್ನ ತಾಯಿಗೂ ಇತ್ತು. ಕ್ಷಮಿಸು ಪ್ರೀತಿ, ನನಗೆ ನನ್ನ ತಪ್ಪಿನ ಅರಿವಾಗಿದೆ. ಮತ್ತೆ ಮತ್ತೆ ಚುಚ್ಚಿ ಮಾತನಾಡಿ ನೋಯಿಸಬೇಡ. ಅಪ್ಪ, ನೋಯಿಸುವ ಬುದ್ಧಿ ನನಗಿಲ್ಲ. ನಿಮ್ಮ ತಪ್ಪಿನ ಅರಿವು ಆಗಲಿ ಅಂತ ಇಷ್ಟು ಮಾತಾಡಿದೆ. ನೀವೇನೂ ಚಿಂತಿಸಬೇಡಿ. ತೇಜಸ್ಗೆ ನಾನು ಬೇರೆ ವ್ಯವಸ್ಥೆ ಮಾಡಿ ಈ ಸಮಾಜದಲ್ಲಿ ದೊಡ್ಡ ವ್ಯಕ್ತಿಯಾಗಿ ರೂಪಿಸುತ್ತೇನೆ. ಆ ಜವಾಬ್ದಾರಿ ಅಕ್ಕನಾಗಿ ನನ್ನ ಮೇಲಿದೆ. ನಾನು ಆ ಕೆಲಸ ಖಂಡಿತವಾಗಿಯೂ ಮಾಡುತ್ತೇನೆ. ನೀವಿನ್ನು ಹೊರಡಿ ಎಂದಳು. ಎಂತಹ ಮಗಳಿಗೆ ನಾನು ಎಂತಹ ಕೆಟ್ಟ ತಂದೆ ಎಂದು ಅರ್ಥವಾದ ಮೇಲೆ ರಾಮ್ ಸೋತ ಮುಖ ಹೊತ್ತು ಸೀತಾಳ ಬಳಿ ಬಂದು ಕ್ಷಮೆ ಕೇಳುತ್ತಾ, ನೀನು ಧೈರ್ಯವಂತೆ, ನಿನ್ನ ಮಗಳನ್ನು ದೊಡ್ಡ ವ್ಯಕ್ತಿಯಾಗಿ ಮಾಡಿ ಸಾಧಿಸಿ ತೋರಿಸಿದೆ. ನನಗೂ ತಪ್ಪಿನ ಅರಿವು ಆಗಿದೆ. ನಾವೆಲ್ಲರೂ ಒಟ್ಟಿಗೆ ಇರೋಣ ಬಾ ಎಂದನು. ಒಳ್ಳೆಯದು. ಆದರೆ ಗಂಡನ ಆಶ್ರಯದಲ್ಲಿರುವ ವಯಸ್ಸು ಈಗ ನನ್ನದಲ್ಲ. ನಿಮ್ಮ ಅವಶ್ಯಕತೆ ಇದ್ದಾಗ ನಮ್ಮನ್ನು ನಡುಬೀದಿಯಲ್ಲಿ ಬಿಟ್ಟು ಹೋದ್ರಿ. ಈಗ ನಿಮ್ಮೊಟ್ಟಿಗೆ ಇರುವ ಅವಶ್ಯಕತೆ ಏನಿದೆ? ನೀವು ಸ್ನೇಹ ಜೊತೆಗೆ ಚೆನ್ನಾಗಿರಿ ಎಂದು ತೆರೆದ ಬಾಗಿಲನ್ನು ಜೋರಾಗಿ ಬಡಿದು ಮುಚ್ಚಿದಳು. ಅದು ಮನೆ ಬಾಗಿಲು ಮಾತ್ರವಲ್ಲ, ಅವಳ ಹೃದಯದ ಬಾಗಿಲು ಸಹ ಆಗಿತ್ತು. ಧೈರ್ಯ ಎಲ್ಲವನ್ನೂ ಸಾಧಿಸಲು ಸಾಧ್ಯವಾಗಿಸುತ್ತದೆ ಎಂಬುದನ್ನು ಸೀತಾ, ಪ್ರೀತಿ ಜಗತ್ತಿಗೆ ಸಾಧಿಸಿ ತೋರಿಸಿಕೊಟ್ಟರು.